ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಕರ ಪಾತ್ರ ಮುಖ್ಯ ಪಾಟೀಲ್. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಕರ ಪಾಠ ಬೋಧನೆ ಮಾಡುವಾಗ ಚಟುವಟಿಕೆಗಳಿಂದ ಅವರಿಗೆ ಹೊಸತನದ ಮೂಲಕ ವಿದ್ಯಾಭ್ಯಾಸ ನೀಡಿದಾಗ ಪರಿಪೂರ್ಣ ಶಿಕ್ಷಣ ದೊರೆಯುತ್ತದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ದೈಹಿಕ ಚಟುವಟಿಕೆಗಳು ಅನಿವಾರ್ಯ ಹಾಗೂ ಕಡ್ಡಾಯವಾಗಿ ರೂಢಿಸಿಕೊಂಡು ಉತ್ತಮ ಕಲಿಕೆಗೆ ಹೆಚ್ಚು ಸಮಯ ನೀಡಬೇಕೆಂದು ಶಿಕ್ಷಣ ಸಂಯೋಜಕ ಬಸನಗೌಡ ಪಾಟೀಲ್ ಅವರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕನ್ನೊಳ್ಳಿ, ಗುಬ್ಬೇವಾಡ ಹಾಗೂ ಸುಂಗಠಾಣ ವಲಯದ ಶಿಕ್ಷಕರ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸುಂಗಠಾಣ ವಲಯದ ಸಿಆರ್ಪಿ ಹಾಗೂ ಸಿಆರ್ಪಿ ಸಂಘದ ಅಧ್ಯಕ್ಷ ರಾಜುಗೌಡ ಬುಸನೂರ್ ಅವರು ಕೂಡ ಮಾತನಾಡಿ, ಮಕ್ಕಳಿಗೆ ಉತ್ತಮ ಪಾಠ ಹೇಳುವಾಗ ವಿದ್ಯಾರ್ಥಿಗಳಲ್ಲಿ ಹೊಸ ಚೈತನ್ಯವನ್ನು ಕಟ್ಟಿಕೊಡಲು ಪ್ರೇರಣಾತ್ಮಕ ಸಾಹಿತಿಯನ್ನು ನೀಡಬೇಕು. ಸರ್ಕಾರ ತಿಳಿಸಿದ ಪ್ರಕಾರ ಮಕ್ಕಳ ದಾಖಲಾತಿ ಪ್ರಕಾರ ಅವರ ಆಧಾರ್ ಕಾರ್ಡ್ ಪರಿಶೀಲನೆ ಮಾಡಬೇಕು. ಆಧಾರ್ ಇಲ್ಲದ ಮಗುವಿನ ಪಾಲಕರಿಗೆ ಕರೆಸಿ ತಿಳಿ ಹೇಳುವ ಮೂಲಕ ಮುಖ್ಯ ಶಿಕ್ಷಕರೊಂದಿಗೆ ಸರ್ವ ಶಿಕ್ಷಕರು ಕೂಡ ಸಹಕಾರ ನೀಡಬೇಕು ಎಂದರು. ಕನ್ನೋಳಿ ವಲಯದ ಸಿಆರ್ಪಿ ಸೋಮೇಶಗೌಡ ಪಾಟೀಲ್, ಗುಬ್ಬೇವಾಡ ವಲಯದ ಸಿಆರ್ಪಿ ಪ್ರಭುಗೌಡ ಏವೂರ್ ಹಾಗೂ ಸ್ಥಳೀಯ ಶಾಲೆಯ ಮುಖ್ಯ ಗುರುಗಳು ನಿಂಗನಗೌಡ ಪಾಟೀಲ್ ಇದ್ದರು. ಬೂದಿಹಾಳ ಪಿಎಚ್ ಶಾಲೆಯ ಕುಲಕರ್ಣಿ ಗುರುಮಾತೆ ಪ್ರಾರ್ಥನೆ ಗೀತೆ ಹೇಳಿದರು. ಶಿಕ್ಷಕ ಬಾಗೇಶ ಗೋಲಗೆರೆಯವರು ಚಿಂತನೆಯನ್ನು ಹೇಳಿದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸವರವರು ಸ್ವಾಗತಿಸಿ ವಂದಿಸಿದರು.
ಅಂತ ವಿಷಯಗಳಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಕಾಲ ಕಾಲಕ್ಕೆ ಅಂತಂದ್ರೆ ನಾವೆಲ್ಲರೂ ಒಂದ್ ಕಡೆ ಸೇರುವಂಥ ಒಂದು ಸಭೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಹಾಗಾಗಿ ನಾವು ನಿಜವಾಗ್ಲೂ ತರಗತಿಯಲ್ಲಿ ಅನುಭವಿಸುವಂತಹ ಕೆಲವೊಂದು ಸಮಸ್ಯೆಗಳು ಅಂತಂದ್ರೆ ಬೇರೆ ಶಿಕ್ಷಕರಿಗೆ ಅವರಿಗೆ ಬಹಳ ಸರಳ ರೀತಿಯಲ್ಲಿ ತಿಳಿಸುವಂಥ ಒಂದು ಸಾಮರ್ಥ್ಯ ಇರ್ತದೆ. ಅಂತ ಒಂದು ತಿಳ್ಕೊಂಡು ನಮ್ಮ ಒಂದು ಮಕ್ಕಳಿಗೆ ಮುಟ್ಟಿಸುವಂಥ ಒಂದು ಕೆಲಸ ನಮ್ದಾಗಿರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ನಾವಿಲ್ಲಿ ಸಭೆ ಸೇರ್ತಾ ಇರ್ತಕ್ಕಂಥದ್ದು.
ಒಂದು ಲೇಖನದೊಳಗೆ ನೋಡಿದ್ದು ನೈಜ ಘಟನೆಯನ್ನು ಆಧಾರಿತ ಚಿಂತನೆ. ಇಲ್ಲಿ ಮಂಗಳೂರಲ್ಲಿ ಒಬ್ಬ ಅಜ್ಜಿ ಇರ್ತಾಳ, ಒಬ್ಬಾಕಿನ ವಾಸ ಮಾಡ್ತಿರ್ತಾಳ. ಆ ಅಜ್ಜಿ ಮನೆಗೆ ಸೂಟಿ ಒಳಗೆ ಮೊಮ್ಮಗ ಮನೆಗೆ ಬಂದಂಥ ಸಂದರ್ಭದಲ್ಲಿ ಆ ಮೊಮ್ಮಗನಿಗೆ ಓದುವ ಹವ್ಯಾಸ ಇರಂಗಿಲ್ಲ. ಟಿವಿ ಆಡೋದು, ಇಂಥ ಆಟ ಆಡೋದು, ಇದನ್ನು ಮೈಗೂಡಿಸಿಕೊಂಡಂಥ ಮೊಮ್ಮಗನಿಗೆ ಒಂದು ಲೇಖನ ತೆಗೆದುಕೊಡ್ತಾಳೆ ಆಕೆ ಅಜ್ಜಿ. ಹಳೆಯ ಪೆಟ್ಟಿಗೆಯಲ್ಲಿ 50 ವರ್ಷಗಳ ಹಿಂದೆ ಯಾರೋ ಅದನ್ನು ಓದಿ ಹೇಳ್ತಾಳೆ. ಏನಂದ್ರೆ ಅದರೊಳಗೆ ಬರೆದಿದ್ದೇನಂದ್ರೆ, ಒಮ್ಮೆ ಸತ್ಯ ಸುಳ್ಳುಗಳ ಮಧ್ಯೆ ವಾದ ವಿವಾದ ನಡೀತದಂತ. ಏನಂದ್ರೆ ನಾನು ಮೇಲೂ ನನ್ನನ್ನು ಹೆಚ್ಚು ಜನ ಸ್ವೀಕಾರ ಮಾಡ್ತಾರಂತ ಸತ್ಯ ಇಲ್ಲ, ಸುಳ್ಳು ಹೇಳ್ತದಂತ ನನ್ನನ್ನು ಹೆಚ್ಚು ಜನ ಸ್ವೀಕಾರ ಮಾಡ್ತಾರ.
ಪಗಾರ ಮಾಡ್ರಿ ಅಂತೇಳಿ ಕೇಳೋಕೆ ಹೋದ್ರೆ ಬಿ ಅವ್ರು ಪಗಾರ ಮಾಡಲ್ಲ. ನಾ ಇನ್ನೂ 10 ದಿವಸ ತನಕ ಪಗಾರ ಮಾಡಲ್ಲ ಅಂತ ಹೇಳಿ. ಯಾಕಾಗಲ್ಲ ಅಂತಂದ್ರೆ ನಾವು ಇದ್ರೊಳಗೆ ಬೇಜವಾಬ್ದಾರಿತನ ತೋರ್ಲಾಕತ್ತೀವಿ ಸರ್. ನೀವೆಷ್ಟು ಮುಖ್ಯ ಗುರುಗಳ ಜೊತೆ ಸಹಕಾರ ಮಾಡಿ ನಮ್ಮ ತರಗತಿಯಲ್ಲಿರ್ತಕ್ಕಂಥ ಆಧಾರ್ ವೆರಿಫೈ ಮಾಡ್ತೀವಿ. ಅದ್ರ ಜೊತೆಗೆ ಯುರೈಸ್ ಪ್ಲಸ್ ಇವು ಎರಡು ಮೇನ್ ಅಜೆಂಡಾ ಅದಾವ ಈಗ. ಯಾಕಂದ್ರೆ CS ಅವರು ಹಗಲ ರಾತ್ರಿ ಕೂಡ ರಿಪೋರ್ಟ್ ಕೇಳತ್ತಾರ. ನೀವು ಯಾರೋ ಅವರಿಗೆ ಮುಖ್ಯ ಗುರುಗಳಿಗೆ ಸಪೋರ್ಟಾಗಿ ಕೆಲಸ ಮಾಡಲಿಲ್ಲ ಅಂತಂದ್ರೆ, ಇಲ್ಲ ಮುಖ್ಯ ಗುರುಗಳು ಕೆಲಸ ಮಾಡಲಿಲ್ಲ ಅಂತಂದ್ರೆ ಕ್ಲಸ್ಟರ್ನ ಪ್ರಗತಿ ನಿಂದಿರ್ತದೆ, ಶಾಲೆ ಪ್ರಗತಿ ನಿಂದಿರ್ತದೆ, ತಾಲೂಕಿನ ಪ್ರಗತಿ ನಿಂದಿರ್ತದೆ. ಹೀಗಾಗಿ ನಿನ್ನೆ ಎಡೆಡದವರಿಗೆ ಮತ್ತು ಗೌರ್ಮೆಂಟ್ದವ್ರಿಗೆ ಯಾವುದು ಪಗಾರ ಬಿಲ್ ತೆಗೆದಾರ ಸಹಿ ಮಾಡಲಿಲ್ಲ ಸರ್. ಇದು ನಿಮ್ಮ ಗಮನಕ್ಕೆ ತರ್ತೀನಿ. ಇದು ಹಿಂಗೆ ಹೋದ್ರೆ ಅವ್ರಿಗೆ ನಾವು ವಾರ ಹೋಯ್ತಾರೋ ಒಂದು 10 ದಿವಸ ಹೋಯ್ತಾರೋ ಗೊತ್ತಿಲ್ಲ. ಕೆಲಸ 100% ಮಾಡ್ಕೊಂಬರ್ರಿ, ಯಾವ ಶಾಲೆ 100% ಆಗ್ಯದ ಅವ್ರಿಗೆ ನಾ ಬಿಲ್ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಪ್ರಿಯನ ಗಜಾನನ. ಸಕಲ ವಿದ್ಯೆಯ ಬಲ್ಲ ಸಂಕಟನಾಶ ಅಕಳಂಕ ಚರಿತನ ಸುತ ಗಣೇಶ. ಸಕಲ ವಿದ್ಯೆಯ ಬಲ್ಲ ಸಂಕಟನಾಶ ಅಕಳಂಕ ಚರಿತನ ಸುತ ಗಣೇಶ. ಪಂಕಜಾಸನ ಪ್ರಿಯ ಕಳೆಯೋ ಮನ ಕ್ಲೇಶ, ಪಾಲಿಸೋ ಮನ ಹರುಷ, ಮೋದಕ ಪ್ರಿಯನ ಗಜಾನನ. ಶುಕ್ಲಾಂಬರಧರ ಸಿದ್ಧಿ ವಿನಾಯಕ ಲೀಲಾ ಮಹಿಮನೆ ಮಂಗಳದಾಯಕ. ಶುಕ್ಲಾಂಬರಧರ ಸಿದ್ಧಿ ವಿನಾಯಕ ಲೀಲಾ ಮಹಿಮನೆ ಮಂಗಳದಾಯಕ. ಸುಲಲಿತ.